ನಮ್ಮ ಭಾರತದಲ್ಲಿ ಪ್ರೀತಿ ಪ್ರೇಮದ ಸಂಕೇತ ತಾಜ್ ಮಹಲ್.
ಯಾರು ಕಟ್ಟಿದ್ದು? ಯಾರಿಗೋಸ್ಕರ ಕಟ್ಟಿದ್ದು?
ಶಹಜಹಾನ್ ಎಂಬ ಮೊಘಲ್ ದೊರೆ ಕಟ್ಟಿದ್ದು. ತನ್ನ ಹೆಂಡತಿ ಮುಮ್ತಾಜ್ಗೋಸ್ಕರ ಈ ತಾಜ್ ಮಹಲ್ ಅನ್ನ ಕಟ್ಟಿದ್ದು.
ಓ, ಶಹಜಹಾನ್, 7 ಹೆಂಡತಿಯನ್ನ ಹೊಂದಿರುವಂತಹ ಶಹಜಹಾನ್. ಅದರಲ್ಲಿ 4ನೇ ಹೆಂಡತಿ ಮುಮ್ತಾಜ್ ಆಗಿದ್ಲು ಅಲ್ವಾ?
ಹಾ ಹೌದು, ಅದೇ ಶಹಜಹಾನ್ ಮುಮ್ತಾಜ್ನ ಮೊದಲ ಪತಿಯನ್ನ ಸಾಯಿಸಿ, ಅಂದ್ರೆ ಕೊಲೆ ಮಾಡಿ, ಟ್ರೂ ಲವ್ ಮಾಡಿ ಆಮೇಲೆ ಮದುವೆ ಆಗ್ತಾನೆ.
ಮುಮ್ತಾಜ್ ಹೇಗ್ ಸತ್ಲು?
ಮುಮ್ತಾಜ್ 14ನೇ ಮಗುವಿಗೆ ಜನ್ಮ ನೀಡಬೇಕಾದ್ರೆ ಸತ್ತು ಹೋಗ್ತಾಳೆ.
ಆಮೇಲೆ ಏನಾಯ್ತು?
ತಾಜ್ ಮಹಲ್ ಕಟ್ಟಿಸಿದ ಶಹಜಹಾನ್ ಮುಮ್ತಾಜ್ಗೆ ಟ್ರೂ ಲವ್ ಮಾಡ್ದ. ಶಹಜಹಾನ್ ಮುಮ್ತಾಜ್ನ 14ನೇ ಮಗಳಾದ ಜಹನರಾನನ್ನ ಮದುವೆ ಆಗ್ತಾನೆ. ಅಂದ್ರೆ ತನ್ನ ಸ್ವಂತ ಮಗಳನ್ನ ಮದುವೆ ಆಗ್ತಾನೆ ಶಹಜಹಾನ್.
ಅಯ್ಯೋ, ಇಷ್ಟು ದಿನ ನಾವು ಇದನ್ನ ಪ್ರೀತಿ ಪ್ರೇಮದ ಸಂಕೇತ ಅಂತ ಕರೆದ್ವಾ?
ಭಾರತದಲ್ಲಿ ನಿಜವಾದ ಪ್ರೀತಿ ಪ್ರೇಮದ ಸಂಕೇತ ನೋಡ್ಬೇಕಂದ್ರೆ ರಾಮ ಸೇತುವೆಯನ್ನ ನೋಡಿ. ಟ್ರೂ ಲವ್ ಅಂದ್ರೆ ಏನು ಅಂತ ಅರ್ಥ ಆಗುತ್ತೆ, ಗೊತ್ತಾಗುತ್ತೆ. ಈಗ ಕಮೆಂಟ್ ಬಾಕ್ಸ್ ಅಲ್ಲಿ ಮಿಶ್ರ ತಳಿಗಳು ಬಂದು ವಾಂತಿ ಮಾಡ್ತಾರೆ. ಅದಕ್ಕೆ ಸರಿಯಾದ ಉತ್ತರವನ್ನ ಭಾರತೀಯ ಪುತ್ರರು ಕೊಟ್ಟೆ ಕೊಡ್ತಾರೆ. ಜೈ ಜೈ ಶ್ರೀರಾಮ್.
ಜೈ ಹಿಂದ್, ಜೈ ಭಾರತ್, ಜೈ ಕರ್ನಾಟಕ, ಜೈ ಶ್ರೀರಾಮ್.